Tumakuru first crime news, ಜನಪರ ನ್ಯಾಯಪರ.
ತುಮಕೂರು ಟೌನ್ಹಾಲ್ ನಗರಸಭೆಯ ಮುಂಭಾಗ ಕಾಂಗ್ರೆಸ್ಸಿನ ವಿಜಯ ಪತಾಕೆ ಆರಿಸಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರುಗಳು ಗೆಲುವನ್ನು ಸಂಭ್ರಮಿಸಿದರು.
ಚುನಾವಣಾ ಫಲಿತಾಂಶ ಕಾಂಗ್ರೆಸ್ ಪಕ್ಷದ ಮೂರು ಅಭ್ಯರ್ಥಿಗಳು ಅತ್ಯಂತ ಹೆಚ್ಚಿನ ಮತವನ್ನು ಪಡೆದು ಜಯಶೀಲರಾಗಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಂತ ಜನಗಳ ತೀರ್ಪು ಅಂತ ನಾವಾದ್ರೂ ಭಾವಿಸಿದ್ದೀವಿ. ಏನು ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಡಾಕ್ಟರ್ ಪರಮೇಶ್ವರ್ ಅವರು ಎಲ್ಲರ ಒಂದು ನೇತೃತ್ವದಲ್ಲಿ ಈ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ವಿರೋಧಿ ಪಕ್ಷಗಳಾದಂಥ ಜೆ ಡಿ ಎಸ್ ಮತ್ತು ಬಿಜೆಪಿನವರು ನಾವು ಒಂದೂ ಕ್ಷೇತ್ರ ಗೆಲ್ಲೋದಿಲ್ಲ, ಮೂರು ನಾವೇ ಗೆಲ್ಲಿತೀವಿ ಅಂತ ಹೇಳ್ಕೊಂಡು ಅವರು ಸರ್ಕಾರದ ಮೇಲೆ ಕೆಟ್ಟ ಒಂದು ಸಂದೇಶ ಬರೋ ರೀತಿ ಅವರು ಆರೋಪಗಳನ್ನು ಮಾಡ್ತಿದ್ರು. ಇವತ್ತು ಅವರೆಲ್ಲ ಆರೋಪಗಳಿಗೂ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಏನು ಮತದಾರ ಪ್ರಭುಗಳು, ಏನು ಕರ್ನಾಟಕದ ಅಖಂಡ ಕರ್ನಾಟಕ ಇವತ್ತು ಸರ್ಕಾರ ಬೆ- ಬೆಂಬಲಿಸಿದೆ ಅಂತ ಯಾಕೆ ಹೇಳ್ತಿದ್ದೀರಿ ಅಂದ್ರೆ, ಮಧ್ಯ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮೈಸೂರು ಕರ್ನಾಟಕ ಇರ್ಬೋದು, ಮೂರು ಕರ್ನಾಟಕದಾಗ ಮೂರು ಕ್ಷೇತ್ರ ಇವತ್ತು ಜೈಬೇರಿಯನ್ನು ಬಾರಿಸಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ತುಮಕೂರು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಇವತ್ತು ಪಟಾಕಿ ಹೊಡೆದು ಸಿಹಿ ಹಂಚಿ ನಾವು ಸಂತೋಷ ಪಡ್ತಾ ಇದ್ದೀವಿ. ಈ ಸಂತೋಷಕ್ಕೆ ಕಾರಣ ಏನಂದ್ರೆ, ಜನ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ, ಸಿದ್ದರಾಮಯ್ಯನವ್ರ ಸರ್ಕಾರದ ಪರವಾಗಿದ್ದಾರೆ. ಅದಕ್ಕೋಸ್ಕರ ಏನು ನಮ್ಮ ಮೇಲೆ ಆರೋಪ ಮಾಡಿದ್ರು ಜೆ ಡಿ ಎಸ್, ಬಿಜೆಪಿ, ಅದೆಲ್ಲ ಸುಳ್ಳು ಅನ್ನೋದು ಸಾಬೀತಾಗಿದೆ. ನಮ್ಮ ನಾವು ಕೂಡ ಚನ್ನಪಟ್ಟಣದ ಮತ್ತು ಸಂಡೂರ್ಗೆ, ಶಿಗ್ಗಾಂವ್ಗೆಲ್ಲ ಹೋಗಿ ಚುನಾವಣೆ ಪ್ರಚಾರ ಮಾಡಿದ್ವಿ. ಅದಕ್ಕೋಸ್ಕರ ನಮ್ಗೆ ಇವತ್ತು ತುಂಬಾ ಸಂತೋಷ ಆಗಿದೆ. ಸಂತೋಷವನ್ನು ನಾವೆಲ್ಲ ಮುಖಂಡರುಗಳನ್ನು ಹಂಚಿ ಹಂಚ್ಕೊಂಡ್ಬಿಡ್ತಾ ಇದೀವಿ. ನಮ್ಮ ಮೂಲಕನೂ ನಾವು ತಿಳಿಸೋಕೆ.
Tumakuru first crime news, ಜನಪರ ನ್ಯಾಯಪರ.